ಸರ್, ಇಷ್ಟು ಆನೆಗಳಿದ್ದಾವೆ. ನಾವಿವಾಗ ಮೈಸೂರು ದಸರಾ ನೋಡೋದಕ್ಕೆ ಅಂತ ಬಂದಾಗ ಹೇಗೆ ನಾವು ದೀಪಾಲಂಕಾರಗಳನ್ನ ನೋಡ್ತೀವೋ ಹಾಗೆ ಜನ ಆನೆಗಳನ್ನ ಎಂಜಾಯ್ ಮಾಡ್ತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ. ಸೊ ಅದರೊಳಗೆ ಅಷ್ಟು ಆನೆಗಳಿದ್ದಾವೆ, 14 ಆನೆಗಳಿದ್ದಾವೆ. ಸರ್, ನಿಮ್ಗೆ ಯಾವ ಫೇವ್ರೆಟ್ ಆನೆ ಅಂತ?
ಆದರೆ ಯಾವುದು ಫೇವ್ರೇಟ್ ಇಲ್ಲ. ಅಂಬಾರಿ ಆನೆ ಯಾವತ್ತೂ ವಿಶೇಷವಾದ ಸ್ಥಾನ. ಸೊ ಈ ಸತಿ ಅಭಿಮನ್ಯು ಅಂಬಾರಿ ಆನೆ ಆಗ್ಬೋದು ಅಂತ ಅವರು ತೀರ್ಮಾನ ಮಾಡಿದಾರೋ ಇಲ್ವೋ ಇನ್ನೂ ನಾನು ಏನು ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಎಲ್ಲ ಆನೆಗಳಿಗೂ ನಮಗೆ ಯಾವತ್ತೂ ಸಮಾನವಾದ ಪ್ರೀತಿ ಇರುತ್ತೆ.
ಹ್ಞೂ
ನಮ್ಮದೇ ಆದ ಎರಡು ಆನೆಗಳಿದ್ದಾವೆ.
ಹೌದು.
ಅದ್ರ ಜೊತೆಗೆ ನಮ್ಮ ಏನು ಡೊಮೆಸ್ಟಿಕೇಟೆಡ್ ಅಥವಾ ಏನು ಕ್ಯಾಪ್ಟಿವಿಟಿಯಲ್ಲಿರುವಂಥದ್ದು ಆನೆಗಳು, ಎಷ್ಟೋ ಏನು ಶಿಬಿರಗಳಿದ್ದಾವೆ, ಆನೆ ಶಿಬಿರಗಳು ಕಾಡಲ್ಲಿ, ಅದರಿಂದ ಬರ್ತವೆ ಇಲ್ಲಿ ವೀರಸಳಿಯಿಂದ ಮತ್ತು ಇದು ನಮ್ಮ ಕಬಿನಿ ಕಡೆಯಿಂದ ಬರ್ತಾ ಇರ್ತವೆ.
ಹ್ಞೂ ಹ್ಞೂ ಕಬಿನಿ ಕಡೆ, ಹೌದು. ಹ್ಞೂ ಹ್ಞೂ
ಸೊ ಅದೆಲ್ಲನೂ ಕೂಡ ಒಂದು ಮೈಸೂರಲ್ಲೇ ಆ ದಸರಾ ವಾತಾವರಣ ಸೃಷ್ಟಿಯಾಗೋದು ಆನೆ ಬರುವಂಥದ್ದು ಸಮಯದಲ್ಲಿ. ಸೊ ಆನೆ ಬಂದಾಗನೇ ದಸರಾ ವಾತಾವರಣನೂ ಕೂಡ ಸೃಷ್ಟಿಯಾಗೋದು.
ಓಕೆ.
ಸೊ ಆನೆಗಳು ದಿನನಿತ್ಯ ಏನು ವಾಕ್ ಹೋಗ್ತವೆ.
ವಾಕಿಂಗ್ ರಾಜಮಾರ್ಗದಲ್ಲಿ.
ನಾವು ಕೂಡ ಸುತ್ತ ಏನೋ ಗಾಡೀಲಿ ಹೋಗ್ತಾ ಇರುವಾಗ ಎಲ್ಲರೂ ಕೂಡ ಟ್ರಾಫಿಕ್, ಅದು ಒಂದು ಸಮಯದಲ್ಲಿ ಟ್ರಾಫಿಕ್ ಬಗ್ಗೆ ಏನೋ ಕಂಪ್ಲೇಂಟ್ ಇಲ್ಲ ಜನರಲ್ಲಿ.
ಹ್ಞೂ, ವೆರಿ ನೈಸ್.
ಅಂದರೆ ಆನೆಗಳು ಬರ್ತಾಯಿದ್ರೆ ಟ್ರಾಫಿಕ್ ಬಗ್ಗೆ ಏನೂ ಕಂಪ್ಲೇಂಟ್ ಇಲ್ಲ, ಯಾಕಂದರೆ ಆನೆಗಳು ಬರ್ತಾಯಿದ್ದಾವೆ ಅಷ್ಟೇ.
ಕಂಪ್ಲೀಟ್.
ಸೊ ಆನೆ ನಡೆದಿದೆ, ಆನೆ ನಡೀತಾ, ಆನೆ ಬರ್ತಾಯಿದೆ ಅಂತ ಹೇಳಿದ್ರೆ ಆ ಪ್ರೊಸೆಷನ್ ನೋಡ್ತಾ ಎಲ್ಲ ಜನರು ಆನಂದದಲ್ಲಿ ಇರ್ತಾರೆ.
ಆನೆ ನಡೆದಿದ್ದೆ ದಾರಿ ನಿಂತ್ಕೊಂಡು.